ಹೌದು ಹೌದು.
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತಿನೊಳಗೆ ಹಿಂಗ ಹೇಳ್ತಾರ ಪಂಡೋಣ.
ಸಲ್ಲಿಸಿ. ಹೆಂಗ ಹೇಳ್ರಿಪ್ಪ?
ಮಸೂದಿ ತೋಡೋ, ಮಂದಿರ ತೋಡೋ, ಮಗರ್ ಕಿಸ್ಕಾ ದಿಲ್ ಮತ್ತ ತೋಡೋ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು.
ಒಂದ ಗುಡಿ ಒಡೆ ತಮ್ಮ ಕಟ್ಲಿಕ್ಕೆ ಬರ್ತೈತಿ, ಒಂದ್ ಮಸೂತಿ ಒಡಿ ಕಟ್ಲಿಕ್ಕೆ ಬರ್ತೈತಿ.
ಬರ್ತೈತಿ.
ಒಮ್ಮೆ ಮನುಷ್ಯನ ಮನಸ್ಸು ಒಡಿತಪ್ಪ ಆತರ ಎಂದೂ ಕಟ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ಯಾರ.
ಹೆಂಗ್ ಹೇಳ್ಯಾರಿಪ್ಪ?
ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮ ಅಳಗವಾಡಿ ಹನುಮಂತ ಸರ್ ಹೇಳಿದ್ರು, ಬಹಳ ಚಂದ ವಿಷಯಗಳು ನಡೆದಾವ.
ಹೌದು ಹೌದು. ಹಾ, ಏನ್ ಹೇಳ್ಯಾರಿಪ್ಪ? ಹೌದು ಹೌದು.
ಅದ್ರೊಳಗೆ ಡಾಂಬಿಕ ಮಾತು ಕುಲ್ಲಾ ಮಾತುಗಳನ್ನ ಹೇಳಲಾರ್ದೇನೆ ಎಷ್ಟು ವಿಷಯ ಅದು ನೋಡು, ಅದೇ ಇಟ್ಟು ವಿಷಯಗಳನ್ನ ಮಾತಾಡಿ ಅದರೊಳಗೆ ಮಂದಿನ ಮನರಂಜನೆ ಮಾಡಿ ವಿಷಯಕ್ಕೆ ವಿರಾಮ ಇಡಬೇಕಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳಲಾರ್ದನೆ ಹಾ ಹಾ ಮಾಡಿ ಹೌದು ಹೌದು.
ಬಹಳ ಸಂತೋಷ ನನಗದ.
ಸಂತೋಷ ದಿಶ ಹಾ ಹಾ.
ನಮ್ಮ ಜೊತೆಯಲ್ಲಿ ಮಾತಾಡ್ತಕ್ಕಂಥ ಶ್ರೇಷ್ಠ ಕಲಾವಿದರು,
ಏನ್ ಮಾತಾಡಿದ್ರಿಪ್ಪ ಅವರು?
ಶ್ರೇಷ್ಠ ಕಲಾವಿದರು ಒಂದು ಮಾತನ್ನ ಹೇಳಿದ್ರು.
ಏನ್ರಿಪ್ಪ?
ಉತ್ನಾಳ ಪರಸು ಮಾಸ್ತರ್ ಇವತ್ತು ನನ್ನ ಜೋಡಿ ಬಂದಾನ, ಅವನ ದೋತ್ರ ಕಚ್ಚರೆ ಹರಿಬೇಕ ಇಲ್ಲ ನನ್ನ ಪ್ಯಾಂಟರೆ ಹರಿಬೇಕಂತ ಹೇಳ್ಯಾನ.
ಬಂದಾನ, ಹರಿಬೇಕ ಹೇಳಲ್ಲಲ್ರಿಪ್ಪ.
ನನಗ ಬಹಳ ಸಂತೋಷ ಅದ. ಇಂಥವ್ರನ್ನ ದೀಪ ಹಚ್ಚಿ ಹುಡುಕಾಡ್ಲತ್ತಿದನ ಇಂಥವ್ರಿಗೆ.
ಹೌದು ಹೌದು. ಇಂಥವ್ರಿಗೆ ದಿನ ಅದನ್ನೇ ಮಾಡಕತ್ತೇವಿ.
ಯಾಕಂತ ಕೇಳಿದ್ರ ಬಹಳ ಚಂದ ವಿಷಯದ ಪುಣ್ಯಾತ್ಮರೇ.
ಹಾ ಹಾ. ಕೇಳ್ರಿಪ್ಪ.
ಅಮೋಘಸಿದ್ಧ ಮುತ್ಯಾನ ಸಂಪ್ರದಾಯದಾಗ ಎಲ್ಲಿ ನಿನಗ ಅಡತಡಿ ಕೇಳ್ತೈತ್ ನೋಡ, ಹೋಗಿ ನೋಡಿದ್ರು ಅಲ್ಲಿಗೆ ಸಿದ್ಧಾಂತ ಇರ್ಬೇಕ.
ಹೌದು, ಸಿಗಬೇಕು.
ಅಂತ ವಿಷಯಗಳನ್ನ ನಾ ಅವ್ರಿಗೆ ಮಾಡೋದು.
ಕೇಳತ್ ಸರ್ ಹೇಳ್ಯಾರ.
ಇನ್ನು ಮಾಳಿಂಗರಾಯನ ಮಠ ಮನಿ ಒಳಗ 4 ಮಂದಿ ಹೌದನ್ಬೇಕ, ಹೋಗಿ ನೋಡಿದ್ರು ಅಲ್ಲಿ ಸಿದ್ಧಾಂತ ಇರ್ಬೇಕ.
ಹಾ ಹಾ. ಹೌದು ಹೌದು.
ಅಂತ ವಿಷಯಗಳನ್ನ ಮಾತಾಡ್ರಿ ಅಂತ ಹೇಳಿ ಅವ್ರಿಗೆ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ನಾವೊಂದು ಪ್ರಶ್ನೆ ಮಾಡಿದ್ದೆ ಅವ್ರಿಗೆ.
ಏನ್ರಿಪ್ಪ ಅದು?
ಏನು ಪ್ರಶ್ನೆ ಕೇಳಿದೆ ಅಂತ ಕೇಳಿದ್ರ, ಅಮೋಘಸಿದ್ಧ ಮುತ್ಯಾನು 1700 ಮಠಮನಿ ಅದಾವ.
ಏನ್ರಿ ಅದು? ಅದಾವ ಅದಾವು.
1700 ಮಠಮನಿ ಒಳಗ ಒಂದ ಮಠಮನಿ ಒಳಗ ಬೆಕ್ಕಾದವ್ರು ಒಡೆಯರ್ ಸಂಪ್ರದಾಯದವ್ರು ಬೆಕ್ಕಾದವ್ರು ತೀರ್ಕೋಳಿ.
ಹಾ ಹಾ. ಹೌದು ಹೌದು.
ಅವ್ರು ಯಾರೇ ತೀರ್ಕೊಂಡ್ರು ಅವ್ರನ್ನ ಕರ್ಕೊಂಡು ಅಂದ್ರ ಪಲ್ಲಕ್ಕಿ ಒಳಗ ತಗೊಂಡು ಬಂದು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ನಿಂದಿರಿಸಿ ಅಲ್ಲಿ ನುಡಿ ಮಾಡ್ತಾರ ಅಂತ ನಾ ಮಾತಾಡಿದೆ.
ಹಾ ಹಾ. ಹೌದು. ನಿಂದಿರಿಸಿ
ಯಾಕ್ರಿ ಸರ್?
ಹೌದು ಹೌದು.
ಅಲ್ಲಿ ನುಡಿ ಮಾಡ್ತಾರ, ಅದು ತಾಲೂಕು ಯಾವುದು, ಜಿಲ್ಲಾ ಯಾವುದು, ಊರ್ ಯಾವುದು ಅಂತ ಪ್ರಶ್ನೆ ಹಿಂಗ ನಾನು ನಿನಗೆ ಮಾಡಿದ್ದ.
ಮಾಡಿದ್ದಲ್ರಿಪ್ಪ.
ನನಗೆ ಏನು ಉತ್ತರ ಕೊಟ್ರಿ ಅವರು?
ಏನಂತ ಕೊಟ್ಟಾರಿ?
ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ಕಲ್ಲೂರ ಕಡಿ ಮಠದಾಗ ಇದು ವಿಷಯ ನಡೀತದ ಅಂತ ಹೇಳ್ಯಾರ.
ಹಾ ಹಾ.
ಯಾಕ್ರಿ ಸರ್?
ಹೇಳ್ಯಾರಿ, ದಯವೆಲ್ಲ ಕೇಳ್ರಿ.
ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರ ಗಾಡ್ಯಾಗ ಕುಂದ್ರುದಿಲ್ಲ.
ಹೌದು ಹೌದು. ಹಾ,
ನಾ ಇನ್ನೊಬ್ಬರಿಗೆ ಕೆಡಕ ಮಾತಾಡವಲ್ಲ, ನನ್ನ ವಿಷಯ ಯಾವ ಮುರಿದು ಮಾತಾಡ್ತಾ ನೋಡ, ನನ್ನ ವಿಷಯಕ್ಕೆ ಹೌದ ನಂಗೆ ಯಾವ ಉತ್ತರ ಕೊಡ್ತಾ ನೋಡ, ಅವನ ಹೆಗಲ ಮೇಲೆ ಕುಂದರ್ಸ್ಕೊಂಡು ತಿರುಗಾಡಂತ ಆನಂದದ ಮನುಷ್ಯ ನಾದಿನಿ.
ಕೆಡಕ್ ಮಾತಾಡುದಿಲ್ಲ. ಹಾ ಹಾ. ಹೌದು ಹೌದು.
ಮತ್ತ ಉತ್ತರ ಇಲ್ಲ, ಏನೂ ಇಲ್ಲ, ಸುಮ್ಮನೆ ದೋತ್ರ ಕಚ್ಚಿ ಹರಿಲಾಕ್ ಬಂದ್ರ ಮುದುಕಣ್ಣ ನಿನ್ನ ನಾ ಹೆಂಗ ಬಿಡ್ತೀನಿ?
ಹಾ ಹಾ. ಇವತ್ತೈತಿಲ್ಲ, ಇವತ್ತೈತಿ.
ನಿನ್ನ ಬಲ್ಲಿ ತಾಕತ್ತಿತ್ತು ಈ ಸದ್ಯ ಬಾ.
ಬಾ.
ಕಲ್ಲೂರು ಕಡಿ ಮಠದಾಗ ಅಮೋಘಸಿದ್ಧನ ಸಂಪ್ರದಾಯದ ಒಡೆಯರು ಬೇಕಾದವರು ತೀರ್ಕೊಂಡ್ರ ಅವ್ರನ್ನ ಪಲ್ಲಕ್ಕಾಗ ತಂದು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ನಿಂತು ಹೇಳಿಕೆ ಮಾಡ್ತಾರಂದ್ರ ಮುಗಿಸಿರ್ತಕ್ಕಂಥ ರೊಕ್ಕನೇ ರಾಯಬಾಗ ಬೀರಪ್ಪ ಕೊಟ್ಟು ಹೋಗ್ತೀನಿ, ಪುಣ್ಯಾತ್ಮರಿ ಬೀರಪ್ಪ ಕೊಟ್ಟು ಹೋಗ್ತೀನಿ.
ಹೌದು. ತಂದು ಒಯ್ದ ಇಲ್ಲ ಕುರ್ನ.
ಇಲ್ಲ, ಇದು ಸುಳ್ಳದ.
ಹಾ. ಹಾ.
ಇಂಥ ಜಿಲ್ಲಾ, ಇದೇ ತಾಲೂಕ, ಇದೇ ಊರಾಗ ಆ ಪೂಜಾರಿಗಳ ಕೈಲಿ ಅಲ್ಲಿ ಹತ್ರ ಹೋಗೋದಾಕದನ್ರಿ?
ಐತಿ. ಹೋಗೋದಾಗುದಿಲ್ರಿ.
ಹೋಗೋದಾಗುದಿಲ್ಲ.
ಹೌದು ಹೌದು.
ಕಲ್ಲೂರು ಒಡೆಯರಿಗೆ ನಾ ಪೋಲ್ ಹಿಡಿತೀನು.
ಹಾ ಹಾ.
ನಮ್ಮ ಕಲ್ಲೂರು ಮಠ ಮನ್ಯಾಗ ಇದು ನಡೆಯುದಿಲ್ಲ ಅಂದ್ರೆ ನೀ ಏನ ತಪ್ಪದಂಡ ಕೊಡವದಿ ನನಗ?
ಏನ್ ಕೊಡೋದಿಪ್ಪ ನೀನು?
ಇನ್ನು ನಾ ಉತ್ತರ ಹೇಳ್ತೀನಿ.
ಹೌದು ಹೌದು.
ಉತ್ತರ ನೀ ಅಲ್ಲಂದ್ರ ಅದಕ್ ಆ ಊರನವ್ರಿಗೆ ನೀ ಯಾರಿಗೆ ಫೋನ್ ಹಚ್ಚಿ ಹಿಡಿತಿ ಹಿಡಿ.
ಹಾ. ಹಿಡಿ.
ಉತ್ತರ ಜೇರ್ ಕರ್ತು ಪರಸು ಮಾಸ್ತರ್ ಅಂದ್ರ ತಪ್ಪದಂದ್ರೆ ಇವತ್ತಿಗೆ ಹಾಡಿಕೆ ಬಿಡ್ತೀನಿ ನಾ, ಇವತ್ತಿಗೆ ಹಾಡಿಕೆ ಬಿಟ್ಟು ಹೋಗ್ತೀನಿ ಊರ.
ಹೌದು ಹೌದು.
ಜಾರ್ಸ ಜಾರ್ಸ.
ಹುಡುಗ ಏ ಹುಚ್ಚಿ, ನಿನಗೆ ಏನೋ ಬರುದಿಲ್ಲ.
ಹುಡುಗಾಟ ತೆಗದಿ. ಹಾ ಹಾ.
ನನಗ ಗುರುತದ ಎಷ್ಟೋ ಜಾಗದಾಗ ನಿನ್ನ ಮಗನ ಹಾಕೊಂಡು ಕರ್ಕೊಂಡು ಹೋಗಿದ. ಸುಮ್ಮ ಬರಾಣ ಬರಾಣ ದೋತ್ರ ಕಚ್ಚಿ ಹರಿತೀನಿ ಅಂದ್ರೆ ಏನದು?
ಇದು ಹೊಟ್ಟೆ ಹಸ್ತ್ ಮಾಡ್ಯಾನ್ರಿ ಅವ. ಹೊಟ್ಟೆ ಹಸ್ತ ಊಟ ಹಾಕಿಲ್ಲ ಅವರು.
ನಾ ಬಾಳ ಬಿಟ್ಟಿನಿ ಕುರ್ನ.
ಹೌದು.
ಬಾಳ ಇಂಥವೆಲ್ಲಾ ವಿಷಯಗಳನ್ನ ಬಿಟ್ಟು ಒಳ್ಳೆ ಸಾಂಪ್ರದಾಯದಾಗ ಒಳ್ಳೆ ವಿಷಯಗಳನ್ನ ಮಾತಾಡ್ಬೇಕಂತ ತಿಳ್ಕೊಂಡು 3-4 ವರ್ಷ ಆಯ್ತ.
ಹಾ ಹಾ. ಹೌದು ಹೌದು.
ಇಂಥವೆಲ್ಲ ಹಳಿ ಮಾಡಿ ಹೋಗೋದಿದ್ದ ಏನೋ ದೋತ್ರ ಕಚ್ಚಿ ಹರಿತೀನಿತ್ತಿಲ್ಲ.
ಹೌದು ಹೌದು.
ಇಂಥ ಕಚ್ಚಿ ಹರಿಯವ್ರನ್ನ ಬಹಳ ಮಂದಿನ ಕಳಿಸಿ ಬಿಟ್ಟಿದನ.
ಹೌದಲ್ರಿ ಹೌದು.
ನಿನಗಿನ ತಲೆಯಾಗದು ಬಂದಿಲ್ಲ.
ಹಾ.
ಮೊದಲು ಹೇಳ್ತಿದ್ದ ಮಾತು ಹೆಂಗ?
ಹಾ ಹಾ.
ಹಾಕ್ಯಾಳಗವನು ಹಿಡ್ದಾಳಪ್ಪ ಊಟಕ್ಕೆ ಬಾ ತೋಟಕ್ಕೆ ಕಬ್ಬಿನ ಪಡ ಕಳಸೋ ಜಡ ಏ ಮಲ್ಲಿ ಕಳ್ಕೊಂಡು ಏನೇನ ಕಾಲನ ಪಿಲ್ಲಿ.
ಹೌದು ಹೌದು.
ಇಂಥ ಮಾತು ಮೊದಲು ಹೇಳ್ತಿದ್ದ 4 ವರ್ಷದ ಹಿಂದ.
ಹಿಂದ ಈಗೆಲ್ಲ ಬಿಟ್ಟ ಹಾಕುರ್ ನಾವು.
ಆಕುರ್ನ ಬಿಟ್ಟಿದನ.
ಹೌದು ಹೌದು.
ಮತ್ತ ಆ ಮಾತನ್ನ ಬಿಟ್ಟಿನ ತಿಳ್ಕೊಂಡು ನನಗ್ ಬಂದು ನೀ ಕಚ್ಚಿ ಹರಿತ ನಿನ್ನ ಹೆಂಗ ಬಿಡ್ತೀನಿ ಮುದ್ಕಣ ಮಾಸ್ತರ?
ಇವತ್ತು ಹೆಂಗ್ ಬಿಡ್ತಾರೆ ನಿಮ್ಮನ್ನ?
ಇಲ್ಲ, ನೀ ಹೇಳಿರ್ತಕ್ಕಂತ ಉತ್ತರ ಶುದ್ಧ ತಪ್ಪದ.
ಹೌದು. ಹಾ.
ಕರೆಕ್ಟ್ ಆಗಿ ನಿನಗೆ ಬರ್ತಿತ್ತು ಬರ್ತದತ್ತ ಹೇಳು.
ಹೇಳು.
ಇಲ್ಲ ನನಗೆ ಇದೇ ಉತ್ತರ ಅದ, ಇದನ್ನ ಬಿಟ್ಟು ಬ್ಯಾರೆ ಉತ್ತರ ಇಲ್ಲ ಅಂತೇಳಿ ಸಭಾದಾಗ ನೀ ಸಿದ್ಧ ಮಾಡಿದಂದ್ರ ಇದೇ ಊರಾಗ ನಡೀತದ, ಇಂಥ ತಾಲೂಕ ಇಂಥ ಜಿಲ್ಲಾ ಅಂತ ಹೇಳ ಮಂಗಳಾರತಿ ಮಾಡ್ತೀನಿ.
ಹಾ ಹಾ.
ಅಲ್ಲಿ ತನ ಈ ಊರಾಗ ಮಂಗಳಾರತಿ ಇಲ್ಲ.
ಹೌದು ಹೌದು. ಹಾ.
ಸುಮ್ಮ ಏನಾರೇ ಒಂದು ಮಾತಾಡ್ತೀನಿ ಅಂದ್ರೆ ನನ್ನ ಮುಂದೆ ಒಟ್ಟ ನಿಮ್ಮದು ನಡೀದಿಲ್ಲ.
ಸುಳ್ಳು ನಡೆದಿಲ್ಲ. ಹೌದು ಹೌದು.
ಏನೋ ಒಂದು ಮಾತು ಕೇಳಿದನ.
ಏನ್ರಿಪ್ಪ?
ದಾರ ಕರಿಮಣಿ
ದಾರ ಹಾ.
ಗುಳ್ಳ ಗುಂಡ ಕೂಡ್ದಕರ ಮಂಗಲ ಸೂತ್ರ ಆಗ್ತದ.
ಹೌದು ಹೌದು. ಏನಕ್ಕ ಕೇಳಿರಿ?
ಇವು ಅಗಲದ್ರ ಏನಾಗ್ತದ ಅಂತ ಒಂದು ಮಾತು ಕೇಳಿದನ.
ಹೌದು ಹೌದು.
ಅವ ದಿಮ್ಮ ಬಾರ್ಸ ಒಂದ ಯೂಟ್ಯೂಬ್ದಾಗ ತೆಗೆದ್ ನೋಡ್ರಿ, ನಾವ್ ಏನೇ ಮಾತಾಡ್ಬೇಕಾದ್ರು ತಲೆಗೆ ಇಟ್ಕೊಂಡೆ ಮಾತಾಡ್ಬೇಕ.
ಹೌದು ಹೌದು.
ಅವ ದಿಮ್ಮ ಬಾರ್ಸವ ಯಾನಂದ, ಇವು ಈಸು ಆಗಲದು ಅಂದ್ರ ಹಂಗೆ ಹಾಕದತ್ತ.
ಕರಿಯಪ್ಪನ್ರಿ. ಹಂಗೆ ಕದಲು ಹಂಗೆ ಕದವಪ್ಪ ಇದು.
ಏಯ್ ಸರ್ ಹಂಗೆ ಆತದ್ರಿ.
ಮತ್ ದನ ಕಾಯೋರು ಹೇಳ್ತಾರ ಅಂತ ಹೇಳ್ತಾನ್ರಿ ಅವನ್ ಎತ್ತು.
ಮತ್ತೆ ಏನತ್ತಾನ, ದನ ಕಾಯೋರು ಹೇಳ್ತಾರೆ ಇದನ್ನ ಪ್ರಶ್ನೆ ಅತ್ತ.
ಹೌದು ಹೌದು.
ಏಯ್ ನಿಮಗ ಇದರ ದಾರಿನೇ ಗುರುತಿಲ್ಲ.
ಸೋಮ್ರಿಪ್ಪ ಇದು.
ನಿಮಗ ಕೆಲಸ ಹೆಂಗ ಆಗ್ತತಿ?
ಹಾ ಹಾ.
ಇದು 10 ಮಂದಿದ ಸಂಘ ಕೂಡ್ಯದ.
ಹೌದು ಹೌದು.
ಈ 10 ಮಂದಿ ನಾವು ಕೂಡಿ ಸಂಘ ಮಾಡ್ತೇವತ್ತ ಹೇಳಿ ಜಗತ್ತದಾಗ ನಮ್ಮ ಹೆಸರು ಬೆಳಕಿ ಬರ್ತತೋ. ಇವ್ರನ್ನ ಎಲ್ಲಾರನ್ನ ಬಿಟ್ಟು ಉತ್ನಾಳ ಪರಸು ಮಾಸ್ತರ್ ಒಬ್ಬನಿಗೆ ಆದ್ನಿತ್ರ ಹೇಳಕಿ ಹೆಸರು ಬರ್ತತೆ ಏನು?
ಇಲ್ಲ ಇಲ್ರಿ. ಇಲ್ಲ.
ಈಗ ಬಾಗಿ ಬೀರಪ್ಪನ ಗುಡಿ ಅದ.
ಹೌದು.
ಈ ಬಾಗಿ ಬೀರಪ್ಪನ ಗುಡಿಗೆ ಇಟ್ಟು ಎಲ್ಲಾ ಜಾತ್ರೆ ಆಗಿ, ಇಟ್ಟು ಎಲ್ಲಾ ಚಂದ ಕಂಪೌಂಡ್ ಆಗಿ, ಇಟ್ಟೆಲ್ಲಾ ದೇವಸ್ಥಾನ ಕಟ್ಟಬೇಕಾದ್ರ ಇಡೀ ಸುತ್ತಮುತ್ತಿನ ಭಕ್ತರು ಎಲ್ಲರೂ ಕೂಡಿದಾರೆ ಸಭಾದಾಗ ಇಂಥ ಜಾತ್ರೆ ಆಗ್ಯದ ಪುಣ್ಯಾತ್ಮ, ಇಂಥ ಜಾತ್ರೆ ಆಗ್ತದ.
ಹಾ. ಹೌದು ಹೌದು.
ಮತ್ತೆ ಯಾರು ಇಲ್ಲ ಒಬ್ಬನೇ ಬಂದು ಕಿಸಿದ್ರೆ ಗುಡಿ ಕಟ್ತಾನ ಆತದ್ರ?
ಎಲ್ಲಿದಾಕದ್ರಿ?
ಹಂಗಾಗುದಿಲ್ಲ. ಸಂಘದ.
ಹೌದು ಹೌದು.
ಎಷ್ಟು ಕೂಡಿ ಸಂಘ ಮಾಡ್ತಾರ ನೋಡ್, ಅದು ಒಳ್ಳೇದದ.
ಹಾ.
ಕೂಡಲಾರ್ದನೆ ಕೆಲಸ ಆಗುದಿಲ್ಲ.
ಇಲ್ಲ ಇಲ್ಲ.
ಸಹಜ ನಿನಗೊಂದು ಮಾತು ಕೇಳ್ತೀನ.
ಏನ್ರಿಪ್ಪ ಅದು?
ನಂದು ಲಗ್ನ ಆಗ್ಯದ.
ಹೌದು.
ಇದನ್ನೊಂದು ಬಿಡಿಸಿ ನೀವು ಹೊತ್ಕೊಂಡಿರ್ತಾನ.
ಹಾ ಹಾ.
ನಂದು ಲಗ್ನ ಆಗ್ಯದ.
ಲಗ್ನ ಆಗ್ಯದ.
ನಾ ಗಂಡ ಹೆಂಡತಿ ಕೂಡೇ ಒಂದು ಮಗನಿಗೆ ಜನ್ಮ ಕೊಟ್ಟಿನಿ.
ಹೌದು ಹೌದು.
ಏನ್ ಮಾಡಿ?
ಜಲಮ.
ನಾ ಗಂಡ ಹೆಂಡತಿ ಕೂಡೆ ಗಂಡಸ ಮಗನಿಗೆ ಜನ್ಮ ಕೊಟ್ಟಿನಿ. ಮಗನ ಹೆಸರು ಸಂಗಮೇಶ ಅಂತ ಇಟ್ಟಿನಿ. 4 ವರ್ಷದ ಕೂಸದ ಮನ್ಯಾಗ.
ಹೌದು ಹೌದು.
ನಿನಗ ನಾ ಕೇಳ್ತೀನಿ, ನಿನ್ನ ಹ್ಯಾಣ್ ತೋತಾಟಿ ನೀವ ತಾಟಿ ಇಬ್ರು ಆಗಲಿ ಮಕ್ಕೊಂಡ ನಾ ಹಡದಿನ ತಿಳಿ ಸಭಾದಾಗ ಸಿದ್ಧ ಮಾಡು ದೈ ಹೂವತ್ತ ನಾನು ನಿನಗೆ ತಾಳಿ ಹೊಡಿತೀನಿ ನಿನಗೆ.
ಕೇಳ್ರಿಪ್ಪ. ಯಾಡು ನಮ್ಮ ತಾಳಿ ಯಾಡು.
ಏ ಹುಚ್ಚ ಮಾಸ್ತಾರ, ನಾನು ಏನ್ ತಿಳಿದೀನಿ?
ಸುಮ್ ಮಾತಾಡ್ದು ಹೊಟ್ಟೆ.
ನಾ ಕರ್ನಾಟಕದ ಮನುಷ್ಯ.
ಹಾ ಹಾ.
ಬೆಳಗಾವ್ ಅಂದ್ರ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಾಗ ನಾ ಹುಟ್ಟಿದ.
ಹೌದು ಹೌದು.
ನಾ ಯಾರನ್ನ ಗುರುವಿನ ಮಾಡ್ಕೊಂಡು ಆಟ ತರಕ್ ಬೇಕಿಲ್ಲ ಇವನಿಗೆ.
ಗುರು ಯಾರನ್ನು ಗೊತ್ತಿಲ್ಲ ನಿನಗ.
ಕರ್ನಾಟಕದಾಗ ರಗಡ ಮಂದಿ ಅದಾರ.
ಹಾ ಹಾ.
ಕರ್ನಾಟಕದಾಗ ನಾನೇ ಏನಂತ ಹಾಡೋರಿದ್ರು ಅವ್ರನ್ನೆಲ್ಲರನ್ನ ಬಿಟ್ಟು ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಮಹಾರಾಷ್ಟ್ರದಾಗ ಹೋಗಿ ಸೊನಾಳ ಗುರುವಿನ ಶೋಧ ಮಾಡಿ ಹಿಡಿದಿನು ನಿನ್ನ.
ಎಲ್ಲಿ ಹೋಗ್ಯಾನ ಹೋಗ್ಯಾನ್ರಿ.
ಅಲ್ರಿ, ಏನ್ ಮಾಡ್ಲಾಕ ಇವ್ರು ಕೂಡ ಕೂಡಿದ್ರಿ ಅನ್ನೋ ಹೆಂಗ ಗೊತ್ತದನ್ರಿ?
ಹೆಂಗ?
ಇನ್ನ ಜೀನಿ ಕಂಟಿ ಕಡದ್ರ 4 ಕಟ್ಟಿಗೆರೆ ಬರ್ತಾವ.
ಹೌದು ಹೌದು.
ಇವ್ರು ಕೂಡ ಬೆಳಗನ ಹಬ್ಬದ ಹಲಬುದ್ರು ನನಗೆ ಏನೂ ಬರಂಗಿಲ್ಲ.
ಏನು ಇಲ್ಲ ಏನು.
ವಿಷಯಕ್ಕೆ ಬೇಕ, ಮೊದಲ ವಿಷಯ ಜ್ಞಾನ ಬೇಕು ಮನುಷ್ಯ.
ಹೌದು ಹೌದು.
ಏ ಅದು ಅನ್ನೋದು ಬೇಡ, ಒಬ್ಬರ ತಲೆ ಮೇಲೆ ಒಬ್ರು ಇರ್ತಾರ, ಅದೇನತ್ತಿಲ್ಲ. ಆದ್ರೆ ವಿಷಯಕ್ಕೆ ಹತ್ತಿ ಮಾತ ಹೇಳ್ಬೇಕು.
ಹೇಳ್ಬೇಕು.
ಕೂಡುದ್ರಿಂದ ಜಗತ್ತದಾಗ ಏನು ಕೆಲಸ ಆಗ್ತೈತಿ, ಅಗಲೋದ್ರಿಂದ ಕೆಲಸ ಏನಾಗ್ತದ, ಇದು ಬಹಳ ಮುಖ್ಯದ.
ಏನಾಗ್ತದ? ಹೌದು ಹೌದು ಹೌದು.
ಇದನ್ನ ಹೇಳಿದ್ರೆ ಮಾತಾಡಕ್ ಬರ್ತೈತಿ.
ಹೌದಲ್ರಿ.
ಈಗ ಹಾಲದ, ಸಕ್ಕರೆ ಅದ, ತುಪ್ಪ ಅದ, ಮೊಸರದ, ನೀರದ.
ಹಾಲದ, ಸಕ್ಕರೆ ಅದ, ತುಪ್ಪದ, ಹಾ ಹಾ. ಏನದ್ರಿಪ್ಪ?
ಹಿಂಗ ಕೇಳ್ತೀನಿ ನನಗೆ ವಿಷಯ ಹಿಂಗ ಕೂಡ್ಸೋದು ಹೇಳ ಹಿಂಗ.
ಹಾ.
ಹಾಲದ, ಸಕ್ಕರೆ ಅದ, ನೀರದ, ಮೊಸರದ, ತುಪ್ಪದ, ಇವು ಇಷ್ಟು ಕೂಡಿ ಎಲ್ಲಾ ಕೂಡಿಸಿ ಬೀರ್ ದೇವ್ರ ಮೇಲೆ ಎರೆದ್ರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದ್ರಿ.
ಹೌದು ಹೌದು ಹೌದು.
ಪುಣ್ಯಾತ್ಮರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದಿರಿ.
ಹೌದು ಹೌದು.
ಮತ್ತೆ ಇದನ್ನ ಇಟ್ಟು ಅಗಲಿಸಿ ಹೋಗಿದ್ರೆ ಏನಾಗ್ತದ?
ಅವನೇ ಹೇಳ್ತಾನ್ರಿ ಇನ್ನೊಂದ್ ಸಂದಿಗೆ
ಹೇಳ ಮುಂದಿನ ಸಂಧಿಗೆ ಅದರದ ವಿಷಯ ಬಿಡಿಸಾಕ ಇವನಿಗೆ ಬರುದಿಲ್ಲ.
ಹೇಳ್ತಾನ್ರಿ. ಬರುದಿಲ್ಲ, ಸೋಮ
ಅದು ಬರೋದಿತ್ತಂದ್ರೆ ಮಂಗಲಸೂತ್ರ ಸರ್ ಅಂದ್ರಲ್ಲ, ಅದನ್ನ ಮಂಗಲಸೂತ್ರದ ವಿಷಯ ನಿನಗೆ ಬಿಡಿಸಾಕ ಬರುದಿಲ್ಲ. ಇನ್ನೊಮ್ಮೆ ಸಂಧಿಗರೆ ಬಿಡಿಸಿ ಹೇಳ ಮಾಸ್ತರ್ ಅಂತ ಹೇಳಿದ್ರೆ ತಿಳಿದವ್ರಿಗೆ ತಿಳಿತದ.
ನಾವ್ ಹೇಳುದು ಬೇಡ ಸರ್, ಹೇಳ್ಯಾರ
ಇಂಥ ವಿಷಯಗಳು ನಿಮಗ್ ಬಿಡಿಸಾಕ ಸತ್ರು ನಿಮಗ್ ಬರುದಿಲ್ಲ.
ಆಗುದಿಲ್ಲ, ಹೌದು ಹೌದು.
ನನಗ ಗುರ್ತದ ಇಂಥ ವಿಷಯಗಳು ಬಿಡಿಸಾಕ ಕೆಲವೊಂದು ಮಂದಿ ಅದಾರ ನಿಮ್ಮ ಮಠ ಮನ್ಯಾಗ.
ಹಾ ಹಾ. ಹೌದು.
ಅವ್ರು ಅಷ್ಟೇ ನನ್ನ ಕೂಡ ವಾದ ಮಾಡ್ದಕ್ಕಾರ ಇಂಥ ವಿಷಯ ಬಿಡಿಸ್ತಾರ. ನಿಮ್ಮ ಕೈಲಿ ಈ ವಿಷಯ ಬಿಡಿಸಾಕ ಬರುವುದಿಲ್ಲ, ಇದು ನಿಮ್ಮ ತಲೆಯಾಗ ಇಟ್ಕೊಂಡ ನನ್ನ ಜೋಡಿ ವಾದ ಮಾಡಿ ಅದಕ್ಕೆ ಹೇಳ್ಯಾರ.
ಬರುದಿಲ್ಲ. ಹೌದು.
ಜೇವರ ಗೌಡರು ಜೈಬೇರಿ ಹೊಡೆದರು ಕೇಳರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಹವಿನಾಳ ಮುತ್ಯಾಗಂದರು ಹಾಲ ಮತದ ಹುಲಿ.
ಹುಲಿ ಹುಲಿ.
ರೋಗಿ ಶಾಂತಲಿಂಗ ಕೂಗಿ ಬರದ ಕತಿ ಉಳಶಾನ ಕಾವ್ಯದ ಕಲಿ.
ಕಲಿ.
ಬಿರುಸ ಹಾಡಿಕೆ ಮಾಡಿ ಬಿಜ್ಜರಗಿ ಸೋಮಲಿಂಗ ಬಹುದಾಗ ಪಡ್ಕೊಂಡು ಬಲಿ.
ಹೌದು.
ಕಂಠ ನೋಡಿ ಬಂಟ ಅಂದರು ಇಂಗ್ಲೇಶ್ವರ ಶ್ರೀಶೈಲಿಗೆ ಕರ್ನಾಟಕದ ಕೋಗಿಲಿ.
ಹೌದು ಹೌದು.
ಮುತ್ತಿನಂತ ಮಾತು ಮತ್ತೊಮ್ಮೆ ಕೇಳಬೇಕು, ಬ್ಯಾಸರಿಲ್ಲ ಶಿರಾಡೋಣ ಮಾಸ್ತರ ಬಾಯಿಲಿ.
ಹಾ ಹಾ.
ಸೊನಾಳ ಹನುಮಂತ ಗೌಡರ ಹಾಡ ಕೇಳಿದ್ರೆ ಕುಲುಕುಲು ನಗುತ್ತಿತ್ತು ಜನ ಕುತ್ತಲ್ಲಿ.
ಉತ್ತಲ್ಲಿ.
ಉಟ್ಗಿ ರಾಯಪ್ಪನ ಹಾಡಿಕೆ ಬಹಳ ಹುರುಪಿಲಿ.
ಹಾ.
ಇಂಥ ಮಾತು ಒಂದ್ರ ಹೇಳು ನಾನು.
ಎಲ್ಲದನ್ರಿ ಅವ? ಜಿಲಿಬಿಲಿ. ಜಿಲಿಬಿಲಿ ಬಜಿ ಅವ.
ಇವ್ರಿಗೆ ಏನು ಮಾಡಿದ್ರು ಕೆಲಸ ಕೊಡುದಿಲ್ಲ.
ಕೊಡುದಿಲ್ಲ.
ಏನಾರ ಆ ಹುಡುಗಿ ತಾಪ್ ಹಾಡಕ್ಕೆ ಹಾಡ್ತಾಳಕಿ.
ಹಾ ಹಾ.
ಆ ತಂಗಿ ಏನ್ ತನಗೆ ಏಟ್ ತಿಳಿತದ ನೋಡ.
ಏ ಬೇಸಾಡ್ತಾಳ್ರಿ.
ಅಟ್ ಹಾಡ್ತಾಳೆ, ನಿಂದ ಕೆಲಸ ಬಗೆಹರ್ತದ.
ಹೌದು ಹೌದು.
ಆ ತಂಗಿ ಎಟ್ಟ ಹಾಡ್ತಾಳ ಹಾಡ್ತಾಳ ಕರೆ, ನೀ ಮಾತಾಡವೇನದಿಲ್ಲ, ನಿನಗ ನಾಲ್ಕಣೆ ಬರುದಿಲ್ಲ.
ಹಾ. ಬರುದಿಲ್ಲ.
ನನಗ ಗುರ್ತದ.
ಹೌದು.
ಯಾರ್ಯಾರನ್ನ ಎಷ್ಟೆಷ್ಟು ನೀರಾಗ ಒಯ್ದ್ರ ಮುಳುಗಿಸ್ಬೇಕು ಅನ್ನೋದು ಗುರ್ತದ.
ಹೌದು ಹೌದು.
ನಿನಗೇನು ತಲೆ ಮಠ ನೀರು ಬೇಕಾಗಿಲ್ಲ, ನನಗೆ ಬರೇ ಪಾದ ಮುಳುಗಾಟ ನೀರು ಸಿಕ್ಕರೆ ಸಾಕು, ನಿಮ್ಮನ್ನು ಮುಳುಗಿಸಿ ತೆಗಿತಿಲ್ಲ.
ನೀನು ಮುಳುಗಿಸ್ತೇ ಇವತ್ತ.
<laughs> ಇದು ನಿನ್ನ ತಲೆಗಿರ್ಲಿ.
ಹೌದು ಹೌದು.
ಇನ್ನು ನನಗ ಪ್ರಶ್ನೆ ಕೇಳ್ದ.
ಹಾ.
ನನಗ ಬಹಳ ಸುತ್ತ ಹಾಕಿ ಪ್ರಶ್ನೆ ಕೇಳಿದ್ರಿ.
ಹೌದ್ರಿ ಹೌದು.
ತಂದೆ ಬರ್ಮ ಭೂಪಾಲ, ತಾಯಿ ಸೂರಮದೇವಿ ಮಗ ಆಗಿರ್ತಕ್ಕಂಥ ಬೀರ್ ದೇವ್ರ.
ಹೌದು.
ಹುಟ್ಟಿದರಣಿಗೆ ಬಂದ.
ಬಂದ.
ಅದೆಲ್ಲ ನಾರಾಯಣಗೌಡ ಮೋಸ ಮಾಡಿ ಅವನ ಆರಣ್ಯಕ್ಕೆ ಕಳಿಸ್ತದೆಲ್ಲ ಕತೆ ಹೇಳ, ಅದನ್ನ ನಾ ಹೇಳೋದು ಬೇಡ.
ಹಾ ಹಾ.
ಕಾಡ್ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಕಂಚಿಲಾಲ ಮರದಾಗ ತೊಟ್ಟಿಲಿತ್ತ.
ಹೌದು. ಎತ್ತು.
ಆಡ ಕೈಕೋತ ಅಕ್ಕವ್ವ ಮಾಯವ್ವ ಬಂದು ನೋಡಿದ್ರು ಕೂಸಳತಕ್ಕಂಥ ಶಬ್ದ ಕಿವಿಗೆ ಬಿತ್ತು.
ಬಿತ್ತಲ್ರಿ.
ಅವಾಗ ಅಕ್ಕವ್ವ ಮಾಯವ್ವ ಬಂದು ಕೂಸ ನನಗ ಬೇಕು, ಕೂಸು ನಿನಗ ಬೇಕ ತಿಳ್ಕೊಂಡು ಇಬ್ರು ಜಗಾಡಕತ್ರ.
ನನಗ ಬೇಕು,
ಅವಾಗ ಮಾತಿನ ಶರಣಕ್ಕೆ ಮಾಯವ್ವ ಮಲವು ಹಾಕದಳ.
ಹಾ ಹಾ.
ನಾವು ಇಬ್ರು ಜಗಳಾಡೋದು ಬೇಡ, ಈ ಕೂಸಿನ ತೊಟ್ಟಲಕ್ಕೆ ನಾವು ಸುತ್ತರಿನು.
ಬೇಡ. ಹಾ ಹಾ.
ಯಾರ ಮನೆ ಹಾಲು ಮೊದಲ ಬೀಳ್ತಾವ ನೋಡ, ಅವರು ಕೈವಶ ಕೂಸ ಆಗ್ತದಂದ ಕೂಡಲೇ ಅವಾಗ ಮಾಯಮ್ಮ ದೇವಿ ಮಲಿ ಹಾಲ ಧರಣಿಗೆ ಬಿದ್ದಾವ, ಬೀರ್ ದೇವ್ರ ಬಾಯಿ ಒಳಗೆ ಬಿದ್ದಾವ.
ಬೀಳ್ತಾವು ಹೌದು. ಹಾ. ಹೌದು.
ಇನ್ನ ಹೋಗಿ ತೊಟ್ಟಲಿ ಬಿಚ್ಚಾಕ್ ಹೋದ್ರು.
ಹೋದ್ರಲ್ರಿಪ್ಪ.
ಅವಾಗ ಶರಪ ಕಾವಲಿತ್ತು.
ಹಾ ಹಾ.
ಅವಾಗ ಮಾಯವ್ ಹೇಳಿದಳು, ಯಪ್ಪ ನನ್ನ ಖುಷಿನ ಬಿಚ್ಕೊಂಡು ಹೋಗ್ತೀನು, ನನಗೆ ದಾರಿ ಬಿಡು, ನಾಡ ಮ್ಯಾಲಿನ ನಾರ್ಯರ್ನ ಕರೆಸಿ ನಾಗರ ಪಂಚಮಿ ಅಂತ ಹೇಳಿ ನಿಂದ ಪಂಚಮಿ ಮಾಡಿ ನಾಡ ಮ್ಯಾಲಿನ ನಾರ್ಯರ್ನ ಕರೆಸಿ ನಿನಗೆ ಹಾಲು ಎರಸ್ತೀನಿ ತಿಳ್ಕೊಂಡು ಅಂದಕರ ನಾಗರಾಮ ದಾರಿ ಬಿಡ್ತು.
ಏನತ್ರಿ? ಹೌದು. ದಾರಿ ಬಿಡು. ಹಾ. ಹಾ. ಬಿಟ್ಟದಲ್ರಿ.
ಇನ್ನ ಅಲ್ಲಿ ಗಿಳಿರಾಮ ಜೋಗಳ ಹಾಡ್ತಿದ್ದ.
ಅಲ್ಲಿ ಹೌದು.
ನವಿಲು ನರ್ತನೆ ಮಾಡ್ತಿತ್ತು.
ಹೌದು.
ವಾಯುದೇವ ಗಾಳಿಯಾಗಿ ತೊಟ್ಟಲು ತೂಗುತ್ತಿತ್ತು. ಹಿಂಗ ಜೇನು ತುಪ್ಪಿತ್ತ.
ಹೌದು ಹೌದು.
ಇದು ಎಲ್ಲ ಇತ್ತ ಕರೆ, ಇದಕ್ಕ ಮಾಯವ ಏನು ಕೊಟ್ಟಾಳ?
ಏನ್ ಕೊಟ್ಟಾಡ್ರಿಪ್ಪ?
ಇದಕ್ಕೆಲ್ಲ ಏನು ಚಾರ್ಜ ಕೊಟ್ಟಾಳ? ಇದ್ರ ಕೇಳ್ಯಾರಿಲ್ಲ ಸರ್?
ಕೇಳ್ಯಾರಲ್ರಿ.
ಇದಕ್ಕೆ ಎಲ್ಲ ಏನು ಚಾರ್ಜ ಕೊಟ್ಟ ತೊಟ್ಟಲಿ ಬಿಚ್ಚಾಳ ಅಂತ ಹೇಳ್ಯಾನ.
ಹಾ. ಹೌದು.
ಇದಕ್ಕೆ ನಿನಗೆ ಉತ್ತರ ಬರೀ ನಾ ಹೇಳುದಲ್ಲ, ಜನ ಹೌದತ್ತ ಟಾಳಿ ಹೊಡ್ಯಂಗ ಉತ್ತರ ಹೇಳ್ತಾನ ನಿನಗೆ.
ಹೌದು ಹೌದು.
ಆ?
ಹಾ.
ಏನಿದ್ರ ಉತ್ತರ ಅಂತ ಕೇಳಿದ್ರೆ, ಅಕ್ಕ ಮಾಯವ ನಾಗರಾಮಿನ ಸರಿಸಿ ಹೋಗಿ ತೊಟ್ಲು ಬಿಚ್ಚಲ ಕತ್ತಲು.
ಏನ್ರಿಪ್ಪ? ಹಾ ಹಾ. ಹೌದು.
ಅವಾಗ ಗಿಳಿ ರಾಮ ಜೋಗಳ ಹಾಡ್ಕೊತ ಬಂದು ಮಾಯವಗತಾನ, ಯವ್ವಾ.
ಇಳೀ ರಾಮ್ ಏನ್ ಮಾಡಿದ? ಏನಂದ್ರಿಪ್ಪ?
ಯವ್ವ.
ಇಟ್ಟು ದಿವಸ ನಾವು ಕಾವಲಿ ಮಾಡ್ದೇವ, ಕರೆ ನೀ ತೊಟ್ಟಲು ಬಿಚ್ಕೊಂಡು ಹೊಂಟಿ, ನಮಗ ಕೂನ್ ಏನತ್ತ ಕೇಳ್ದ.
ಹೌದು. ಹಾ. ಕೂನ.
ಕೂನ್ ನಮಗ ಏನತ್ತ ಕೇಳ್ದ ಕೂಡಲೇ ಅವಾಗ ನವಿಲು ಬಂದ ನರ್ತನ ಮಾಡ್ಕೋತ ಕೇಳ್ತದ, ಈಕ ಈ ತೊಟ್ಟಲದೊಳಗಿನ ಕಂದನ ಬಿಚ್ಕೊಂಡು ನೀವು ಹೊಂಟಿ, ನಾವು ಇಟ್ಟು ದಿನ ಕಾವಲಿ ಮಾಡಿದೇವು, ನಮಗ ಕೂನ್ ಏನು, ನಮಗ ಏನ್ರ ಒಂದು ಚಾರ್ಜ ಕೊಟ್ಟ ತೊಟ್ಟಿಲು ಬಿಚ್ಚ ತಿಳ್ಕೊಂಡು ಇಷ್ಟು ಮಂದಿ ಕೇಳ್ದಕ್ಕ ಅವಾಗ ಮಾಯವ್ ಹೇಳ್ತಾಳ, ಆ ಈ ಕಂದನ ನೀವು ಇಟ್ಟು ದಿನ ಜ್ವಾಕಿ ಮಾಡಿರಿ ಅಂದ್ರ ಜಗತ್ತದೊಳಗೆ ನಿಮ್ಮದೊಂದು ನಾ ಕೂನ ಇಡ್ತೀನಿ ತಿಳ್ಕೊಂಡು ಸಣ್ಣ ಕೂಸುಗಳ ತೊಟ್ಟಲ ಕಟ್ಟಿ ತೊಟ್ಟಲ ಕಟ್ಟಿ ತೊಟ್ಟಲ ಕಾರ್ಯ ಮಾಡೋ ಮುಂದ ಆ ತೊಟ್ಟಲ ಮ್ಯಾಲ ಒಂದು ಚಟ್ ಇಡ್ತಾರ ಪುಣ್ಯಾತ್ಮರೇ.
ಏನ್ತ್ರಿಪ್ಪ? ಹಾ. ಹೌದು. ಹೌದು. ಏನ್ತ್ರಿಪ್ಪ? ಹಾ. ಹಾ. ಮಾಡಿರಿ. ಹಾ.
ತೊಟ್ಟಲ ಮ್ಯಾಲ ಚಟ್ ಇರ್ತದ.
ಹೌದು.
ಆ ಚಟ್ಟಿನೊಳಗೆ ಗಿಳಿ ನವಿಲ ಎಲ್ಲ ಪ್ರಾಣಿಗಳ ಆ ಚಟ್ಟಿನೊಳಗೆ ಇರ್ತಾವ ಅಂತ ಹೇಳಿ ಹಿಂಗ ಉತ್ತರ ನಂದ. ಈ ಕಡೆ ಅದಾವನಿಲ್ರಿ? ಹಾ ರೀ, ನಿಂದ್ರಿಂದ ಹಂಗ ಕಡ್ಬೇಡ.
ಹ್ಞೂ ಅಂತ ಹ್ಞೂ.
ಇಲ್ಲಿ ಸರ್ನ ಕೇಳುದ, ಸರ ತೊಟ್ಟಲ ಮ್ಯಾಲ ಚಟ್ಟದ, ಆ ಚಟ್ಟಿಗೆ ಎಲ್ಲ ಅದಾವಿಲ್ರಿ? ಆ ಅದಕ್ಕೊಂದು ಹೆಸರು ಏನತ್ತ ಅದಾವಿಲ್ರಿ? ಹಿಂಗ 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 ಮಂದಿನ ಹೂ ಅನಿಸಿ ನನಗೆ ಉತ್ತರ ಕೊಡು ನೀನು.
ಹೌದು.
ಹಾ, ಗುಬ್ಬಿ ಚಟ್. ಹೌದು ಬಾಬಾ.
ಹೌದು ಹೌದು. ಏನ್ ಹೇಳ್ದವ ಕಾಕ?
ಏ ಗುಬ್ಬಿ ಚಟ್, ನಾವ್ ನಮ್ಮ ಕಡೆ ಚಟ್ ಅತ್ತಾರ, ಈ ಕಡೆ ಗುಬ್ಬಿ ಚಟ್ ಅತ್ತಾರ. ಅದು ಅದ್ರಾಗ ನೋಡ್ರಿ ನೀವು, ಗಿಳಿ ಇರ್ತದ, ನವಿಲು ಗುರುತಿರ್ತದ, ಅದಾವಿಲ್ರಿ?
ಹೌದು ಹೌದು. ಸುಮ್ರಿ.
ಇವನ್ ಹೆಂಗ ಇವನು ನೋಡೋಣ, ಒಂದ್ ಹಾಡ್ ನೆನಪಾತದ ನನಗೆ.
ಹಾ.
ಹೆಂಗದ ಗುರ್ತತನ?
ಯಾವದ್ರಿ ಇದು?
ಬಂಡರ ಕೊಟ್ಟಾರ ಹಾಡೋದಕ್ಕ ರೊಕ್ಕ ಬಡದಾರ ಇವರ ಹೆಣಕ. ಬಂಡರ ಕೊಟ್ಟಾರ ಹಾಡೋದಕ್ಕ ರೊಕ್ಕ ಬಡದಾರ ಇವರ ಹೆಣಕ.
ನೀವು ಹಕರ
ಇವರು ಬರ್ತಾರೋ ಇವರು ಬರ್ತಾರೋ ಕರಾಕ, ಜಗಳ ತೆಗಿತಾರೋ ಬಾರಾಕ. ಇವರು ಬರ್ತಾರೋ ಕರಾಕ, ಜಗಳ ತೆಗಿತಾರೋ ಬಾರಾಕ.
ಕುರ್ಪಿ ಹಿಡದ ಹೋಗ್ರ ಕಾಸಕ್ಕ.
ಏ ನೋಡ್ರಿ, ಇದು ಇವತ್ತು ನಾ ಸುಳ್ಳು ಹೇಳೋದಿಲ್ಲ ನಿಮ್ಗೆ, ಏನು ತಿಳ್ಕೊರಿ. 4 ವರ್ಷದ ಹಿಂದಿನ ಇವೆಲ್ಲ ನಾಯಕರು ಎಲ್ಲ ಬಿಟ್ಟಿದ, ಒಂದು ಬ್ಯಾರೆ ದಾರಿ ಹಿಡಿದಿದ್ದ. ಇವ ಏನು ದೋತ್ರ ಕಚ್ಚಿ ಹರಿತೀನಿ ಅಂದ್ ನೋಡು, ಹಿಂದೆ ತಲೆ ತಿರುಗುತ್ತೆ ನನಗೆ.
ಮತ್ತ ಈ ಕಚ್ಚಿ ಹರಿತನಂದ್ರ ಮತ್ತ ಸಿಟ್ಟು ಬರ್ಲಾ ಬಿದ್ದಿತ್ರ.
ಹೆಂಗ ಬಿಡ್ತದ್ರಿ?
ಮೊದಲ ನಿಲ್ಲ ಎತ್ಕೊಂಡ್ ಬಂದತಿ ಅದ.
ನೀ ಅಲ್ಲೋ ನನ್ನ ತಕ್ಕ ಮಾತ ಹಾಕಿ ಆಡೋ ಲೆಕ್ಕ, ನೀನು ಅಲ್ಲೋ ನನ್ನ ತಕ್ಕ ಮಾತ ಹಾಕಿ ಆಡೋ ಲೆಕ್ಕ.
ನನ್ನ ತಕ್ಕ
ಉತ್ತರ ಮಾಸ್ತರ್ ಬಾಳ ಕಡಕ, ಬುದ್ಧಿ ಮುರಿಯತೀನಿ ಹೆಡಕ. ಉತ್ತನಳ ಮಾಸ್ತರ್ ಬಾಳ ಕಡಕ, ಬುದ್ಧಿ ಮುರಿಯತೀನಿ ಹೆಡಕ.
ಅವಂದ ಪ್ಯಾಂಟ್ ಕಳಿಸೋಣ.
ಇರ್ಲಿ ನೋಡ್ರಿ ಮಾಸ್ತಾರ, ನಮ್ಮ ಮುಂದೆ ನಿಮ್ಮದು ನಡೀದಿಲ್ಲ, ಸ್ವಲ್ಪ ತಿಳ್ಕೊಂಡ ಮಾತಾಡ್ಬೇಕಾಗ್ತತಿ.
ನಡೀದಿಲ್ಲ.
ಜಗತ್ತದೊಳಗ ಕೂಡಿ ಇರುವುದು ಬಹಳ ಶ್ರೇಷ್ಠದ,
ಹೌದು. ಹಾ ಹಾ.
ಒಳ್ಳೇದದ, ಒಳ್ಳೇದು.
ಒಳ್ಳೇದದ. ಈಗ ನಮ್ಮ ಸಾಂಗ್ಲಿದಿಂದ, ಇದು ಎಲ್ಲ ಯೂಟ್ಯೂಬ್ದಾಗ ಹೋದ್ರೆ ಹೋಗ್ಲಿಕ್ರೆ, ನಮ್ಮ ಸಾಂಗ್ಲಿದಿಂದ ನಮ್ಮ ಬೀರು ಅಣ್ಣನ ಒಂದು ಸಂಘಟನೆ ಬಳಗದ,
ಹಾ ಹಾ ಹೌದು, ಅದಲ್ಲ, ಹೌದು,
ಎಲ್ಲ ಬಳಗದ. ಅವರು ಎಲ್ಲಿ ಹೊಕ್ಕಿನತ್ತಾರ ನೋಡ, ಅಲ್ಲಿ ಎಲ್ಲಾ ಸಂಘಟನೆಗಳ ಕೂಡ್ತಾರ ಅವ್ರು.
ಹೌದು. ಹಾ ಹಾ.
ಕೂಡ್ತಾರಲ್ಲ,
ಒಂದು 10 ಮಂದಿ ಅವರು ಕೂಡ್ತಾರ.
ಕೂಡ್ತಾರಲ್ಲ.
ಅವರು 10 ಮಂದಿ ಕೂಡ್ತಾರ.
ಹಾ,
ಬೀರಣ್ಣ ನಿನಗೆ ಏನು ಬರ್ತದ ಬರ್ಲಿ, ನೀ ಬೆಕ್ಕದಲ್ಲಿ ಕರಿ, ನಿನ್ನ ಹಿಂದೆ ನಾವು ಸಾತದೇವ ತಿಳ್ಕೊಂಡು 10 ಮಂದಿ ಬೆನ್ ಹತ್ತಾರ. ಬೀರುವಣ್ಣ ರಾಯಬಾಗಕ್ಕೂ ಬರ್ತಾರ, ಬಿಜಾಪುರಕ್ಕೂ ಅವ್ ಬರ್ಲಾಕ ತಾಕತ್ತದ. ಮತ್ತ 10 ಮಂದಿ ನಾವಲ್ಲೇ ನೀವಲ್ಲೇ ತಿಳಿ ಶಟ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು, ಅವನು ಹತ್ತ ಕೋದಿ ಹೊಚ್ಕೊಂಡು ಮನೆ ಮನ್ಕೋಬೇಕಾಗ್ತದ.
ಕೆಲಸ ಆಗೋದಿಲ್ಲ.
ಈಗ ಉತ್ನಾಳ ಪರಸು ಮಾಸ್ತರ್ಗ, ಉತ್ನಾಳ ಪರಸು ಮಾಸ್ತರ್ಗ ಬಂದು ಅಂಗಿ ತಗೊಂಡ 5100 ರೂಪಾಯಿ ರೊಕ್ಕ ನನಗೆ ಮೈ ಮೇಲೆ ಹಾಕ್ಯಾರ ಅವ್ರು.
ಹಾ ಹೌದು, ಹಾ ಹಾಕ್ಯಾರಲ್ಲ.
5100 ಹಾಕ್ಬೇಕಾದ್ರ ಅವ್ರ ಆಗಲೇ ಅಲ್ಲೇ ಒಬ್ಬ ಅಲ್ಲೇ ಒಬ್ಬ ಕೂತಾರ.
ಹಾ
4 ಮಂದಿ ಕೂಡ್ಕೊಂಡು ಇದೊಂದು ಕೆಲಸ ನಾವು ಮಾಡ್ಬೇಕ, ಜಗತ್ತದೊಳಗ ಹುಡುಗ ಬೆಳಿಲಕತ್ತಾರ, ಅವನಿಗೆ ಪ್ರೋತ್ಸಾಹ ಮಾಡ್ಬೇಕಂತ ತಿಳ್ಕೊಂಡು 5 ಮಂದಿ ಕೂಡ್ಕೊಂಡು 10 ಮಂದಿ ಕೂಡ್ಕೊಂಡ ನನಗೆ ಜಗತ್ತದಾಗ ಬೆಳೆಸ್ಯಾರ ಅಂತ ಹೇಳಿ ನಾನು ಬೆಳಿಬೇಕು.
ಹೌದಾ ಸರ, ನಿಮ್ಮನ್ನ ಅಷ್ಟೇ ಬೆಳೆಸಿಲ್ಲ, ಸಂಗೊಳ್ಳಿ ಮಹಾರಾಜರನ್ನ ಬೆಳೆಸ್ಯಾರ, ಸೊನ್ಯಾಳ ಗೌಡರನ್ನ ಬೆಳೆಸ್ಯಾರ, ನಮನಟ್ಟಿ ತುಕಾರ ಮಹಾರಾಜನ ಅವ್ರ 10 ಮಂದಿ ಕೂಡಿ ಇಂಥ ಮಾತು ಎಲ್ಲಿ ಹೇಳ್ತಾರಂತ ತಿಳ್ಕೊಂಡು ಹುಡುಕ್ಯಾಡ್ಕೊಂಡು ಹೋಗಿ ಕೂಡಿಕೊಂಡು ಹೋಗಿ ಅವ್ರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ಲಕತ್ತಾರ.
ಹಾ
ಈಗ ಸುಮ್ ಹೊಸಾದೈತಂದ್ರೆ ನಿನ್ನ ಕೈ ಹೆಚ್ಚಾರ ಇಷ್ಟ ಅವ್ರ.
ಕೈ ಹಚ್ಚಾರ.
ಹಾ,
ಇದು ಬೆಳೆಸೋ ಪದ್ಧತಿ, ಎಲ್ಲರೂ ಕೂಡ್ಕೊಂಡು ಮಾಡೋ ಪದ್ಧತಿ ಅದ.
ಇದು ಕೂಡಿ
ಈಗ ಮನಿ ಅದ, ಮನಿ ಸಂಸಾರದಾಗ 4 ಮಂದಿ ಅಣ್ಣತಮ್ಮರು ಅದಾರ.
ಅದಲ್ಲ. ಹಾ, ಬ್ಯಾರೆ ಆದ್ರೆ ಚಲೋ ಆಕೈತಲ್ಲ.
ನಿಂದ್ರ ನಿಂದ್ರ ನಿಂದ್ರ, ನೀ ಗಡಬಡ ಮಾಡ್ಬೇಡ.
ಹಾ, ಇಲ್ಲ, ನಾನು ತಡ್ಕೋದಾಗುದಿಲ್ಲ.
ಮನ್ಯಾಗ 4 ಮಂದಿ ಅಣ್ಣತಮ್ಮರು ಅದಾರ, ಅಗದಿ ಚಂದ ಸಂಸಾರ ನಡೆದದ.
ಅದಾರಲ್ಲ, ನಡ್ದದಲ್ಲ,
ಸಾಕಷ್ಟ ಒಂದು ವರ್ಷಕ್ಕೆ ಒಂದು ಹೊಲ ಹಿಡ್ಲಾತಾರ.
ಹಿಡಿಲಾತಾರಲ್ಲ.
4 ಮಂದಿ ಒಕ್ಕಟ್ಟು ಇದ್ರ ರಾಯಬಾಗದಾಗ ಒಕ್ಕಟ್ಟಿದ್ದವ್ರ ಮನೆತನ ಏನು ಚಂದದ ಅತಿರು.
ಹಾ ಹಾ,
ಏನ 4 ಮಂದಿ ಬ್ಯಾರಾಗಿ ಚಿಪಾಟಿ ಅದಕ್ಕೆ ಕಿಸಿದ್ರ ಆ ಕಡೆ ಒಂದ್ ಈ ಕಡೆ ಹುಲ್ಲು ಗುಡಿಸಲಾಕರ್ ಪಾಡ್ರಿ.
ಬ್ಯಾರೆ ಆದ್ರೆ ನಾವು ಮಂದಿ ಕಡೆ ಕೆರಳೆ ಹೊಡ್ಸ್ಕೋದ್ರಿ, ಅದು ಚಲೋ ರೀ.
ಮಾಸ್ತರ, ಕೂಡಿ ಬಾಳದರ ಸ್ವರ್ಗದಾನ ಸುಖ.
ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲ ತಿಳಿತೈತಿ. ಆ ಆ ಆ ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕೂರ
ನರಸಿಂಗನವರ ಮನಿತನ ನೋಡಿದ್ರ ತಿಳಿತೈತಿ, ಕಲಬುರಗಿ ಮುದುಕನಿಗೆ ಗೊತ್ತೈತಿ.
ನೋಡಿದ್ರ ತಿಳಿತೈತಿ.
ಹಾ ಮುದುಕಣ್ಣ, ನಿನಗ ಅದ್ರದ್ದು ಏನು ಗೊತ್ತದ?
ಗೊತ್ತದಲ್ಲ,
ನಿನಗ ಅದ್ರದ್ದು ಗುರುತಿಲ್ಲ. ಎಷ್ಟೋ ಮಂದಿ ಮನಿತನ ನೋಡ್ಲಾಕ್ ಹೋಗ್ತಾರ.
ಹೊಕ್ಕರಲ್ಲ,
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತೈತೆ. ಹಿಂಗ ವೇದ ಶಾಸ್ತ್ರ ಅದಾವ.
ಅದಾವ.
ಅಗಲದ್ರ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತದ ಯಾವ ಶಾಸ್ತ್ರದಾಗ ಅದ್ ಹೇಳಿ ಮಂಗಳಾರತಿ ಮಾಡ್ಲಿ. ಹಾ, ಕಿಲ್ಲ ನೋಡು ಹುಲಿ.
ನೀ ಬೇಕು ನನಗ.
ಏ ಇರ್ಲಿ, ಆ ಹುಲಿ ಹೀಗೆದ್ದದ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ ಇಟ್ಟತನ. ಹೌದು,
ಇನ್ನ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನಿ.
ಹಾಡಿ.
ಕರೆ ಪ್ರಶ್ನೆ ಉತ್ತರದ ಮಾತ್ರ ನಿಮ್ಗೆಲ್ಲರಿಗೂ ನೆನಪಿರ್ಬೇಕು. ಅಲ್ಲಿ ತನ್ನ ನಮ್ಮನ್ನ ಇಬ್ಬರನ್ನ ಬಿಡಬೇಡ್ರಿ. ಅವ ಹೇಳಿದ ಕರೆಕ್ಟ್ ಅತ್ತೆ ಅದನ್ನೇ ಸಿದ್ಧ ಮಾಡ್ತೀನಿ ಅಂತಂದ್ರ ಅವ ಬೇಕಾದಾಗ ಬಂದು ನಾನು ಒದರ್ಲಿ ಗಾಡಿ ಅದ ನಾ ಬರ್ಲಾಕ ಶತಾಶತ ತಯಾರದೀನಿ. ಅದನ್ನ ಅಲ್ಲಗಳದ ಆ ಮಠಮಾನವರಿಗೆ ಮಹಾರಾಜರಿಗೆ ಗದ್ದಿಗೆ ಮಾರಾಗೆ ಫೋನ್ ಹಚ್ತೀನು.
ಹೌದು
ಇದು ಅಲ್ಲ ನಮ್ಮ ಊರಾಗ ನಡೀದಿಲ್ಲ ಅಂತಂದ್ರ ಅದಕ್ಕೆ ನೀವು ಯಾನ ಜಜ್ಮೆಂಟ್ ಕೊಡ್ತೀರಿ ಸರ್, ಜಜ್ಮೆಂಟ್ ಕೊಡ್ಬೇಕ. ಅದು ಅಲ್ಲ ಅಂತ ಹೇಳಿ ನಾ ಬ್ಯಾರೆ ಊರ ಹೆಸರು ಹೇಳೋದಿ ನಾವು ಅಲ್ಲನಿಂದ ಆ ಬ್ಯಾರೆ ಊರ ಹೆಸರು ನಾ ಹೇಳ್ತೀನೋ ಆ ಗದ್ದಿಗೆ ಮಾರಾಗ ಫೋನ್ ಇವ ಹಚ್ಚಲಿ.
ಹೌದು.
ಜೇರ್ ಕರ್ತ ನಿನ್ನ ಬಲ್ಲಿ ನಂಬರ್ ಇರ್ಲಿಕ್ಕ ನಂಬರ್ ನಾ ಕೊಡ್ತೀನಿ, ತಗೊಂಡು ಫೋನ್ ಹಚ್ಚು.
ತೋ ಡಬಲ್ ಬ್ಯಾಡ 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 ಬ್ಯಾಡ.
ಏ ನಂಬರ್ ಈಗ ಕೊಡಬೇಡ, ಇನ್ನೊಮ್ಮೆ ಕೊಡಕತ್ತಿ.
ಮತ್ತೆ ಈ ಪಟಕ್ನ ಹೇಳಿ ಉತ್ತರ ಹೇಳಿದಂದ್ರ ಬ್ಯಾಡ ಬ್ಯಾಡ ಬ್ಯಾಡ, ತೋರಿಸ್ಕೋ.
ಅದಕ್ಕೆ ಇರ್ಲಿ, ಇನ್ನು ಭಾಳ ಮಾತಾಡೋದನ್ನೇ ಚಾಲ ಹಾಡಿ ಪಾಳೆ ಕೊಡು.
ಹೌದು.